ವೀಕ್ಷಕರೇ, ನೀವು ನೋಡ್ತಿರೋ VA talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋ ಬಗ್ಗೆ ಪೂರ್ತಿಯಾದ ವಿವರನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ವೀಕ್ಷಕರೇ, ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಧನುಷ್ ಅವ್ರಿಗೆ ಒಂದು ಹೊಸ ಟಾಸ್ಕ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಸ್ ಎ ಕ್ಯಾಪ್ಟನ್ ಅವ್ರು ಏನಪ್ಪ ಮಾಡಬೇಕು ಅಂದರೆ, ಮನೆ ಜನಕ್ಕೆಲ್ಲ ಅವರ ಪರ್ಫಾರ್ಮೆನ್ಸ್ ತಕ್ಕಂತೆ ಲೈಕ್ ರ್ಯಾಂಕಿಂಗ್ನ ಕೊಡಬೇಕು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಲೈಕ್ ಗಿಲ್ಲಿ ಅವ್ರನ್ನ ಟಾಪ್ 2ಗೆ ನಿಲ್ಲಿಸ್ತಾರೆ. ಸೊ ಅದಕ್ಕಾಗಿ ರಕ್ಷಿತಾ ಅವರು ಅವರ ವಿರುದ್ಧ ನಿಂತಾರೆ ಅಂತ ಹೇಳ್ಬೋದು. ಸೊ ಇವರು ಮನೆಯಲ್ಲಿ ಏನು ಕೆಲಸನೂ ಮಾಡಲ್ಲ, ಸುಮ್ಮನೆ ಇರ್ತಾರೆ, ಇವ್ರಿಗೇನಕ್ಕೆ ಸೆಕೆಂಡ್ ರ್ಯಾಂಕ್ ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ ವೀಕ್ಷಕರೇ. ಅದಾದ ನಂತರ ಧನುಷ್ ಅವರು ಗಿಲ್ಲಿ ಅವ್ರನ್ನ ನಿಲ್ಲಿಸಿ ಸೆಕೆಂಡ್ ಪ್ಲೇಸಲ್ಲಿ ಏನಪ್ಪ ರೀಸನ್ ಕೊಡ್ತಾರೆ ಅಂದರೆ, ಅವ್ರ ಪರ ಅವರು ಸ್ಟ್ಯಾಂಡ್ನ ತಗೋತಾ ಇದ್ದಾರೆ, ಅವರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ಕೊಡ್ತಾರೆ. ಅದ ನಂತರ ರಘು ಅವರು ಹೇಳ್ತಾರೆ, ಇಲ್ಲಿ ಮನೆಯಲ್ಲಿ ಲೇಜಿಯೆಸ್ಟ್ ಫೆಲೋ ಅಂದರೆ ಗಿಲ್ಲಿ ಅವರು. ಸೊ ಅವ್ರನ್ನ ಹೇಗೆ ನೀವು ಸೆಕೆಂಡ್ ಪ್ಲೇಸಲ್ಲಿ ನಿಲ್ಲಿಸ್ತೀರಾ ಅಂತ ಕೇಳ್ತಾರೆ. ಅದ ನಂತರ ಲೈಕ್ ಗಿಲ್ಲಿ ಅವರು ಹೇಳ್ತಾರೆ, ಎಲ್ಲ ಬರೀ ಮನೆ ಕೆಲಸ ಮನೆ ಕೆಲಸ ಅಂದರೆ ಲೈಕ್ ನಾನು ಮನೆ ಕೆಲಸ ಮಾಡೋಕ್ಕೆ ಬಿಗ್ ಬಾಸ್ ಮನೆಗೆ ಬಂದಿದ್ದೀನ ಅಂತ ಕೇಳ್ತಾರೆ. ಅದರ ನಂತರ ರಘು ಅವರು ಹೇಳ್ತಾರೆ, ನೀನು ಅಡುಗೆ ಮನೆಯಲ್ಲಿ ತಟ್ಟೆ ಇಟ್ಕೊಂಡು ನಿಂತಿರ್ತೀಯ ಅಂತ ಕೇಳ್ತಾರೆ. ಸದ್ಯಕ್ಕಾಗಿ ಗಿಲ್ಲಿ ಅವರು ಹೇಳ್ತಾರೆ, ಇನ್ನೇನಾನ ಹಂಗೆ ಹೇಳ್ತೀಯಾ, ಬರೀ ನಾನು ತಟ್ಟೆ ಇಟ್ಕೊಂಡು ನಿಂತ್ಕೋತೀನಿ ಅಂತ ಲೈಕ್ ಗಿಲ್ಲಿ ಅವರು ಕೇಳ್ತಾರೆ. ಅದರ ನಂತರ ರಘು ಅವರು ಲೈಕ್ ಗಿಲ್ಲಿ ಅವ್ರಿಗೆ ಹೊಡೆಯೋಕ್ಕೆ ಬರ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇಲ್ಲಿ ನೋಡ್ತಾ ಇರ್ಬೋದು, ರಕ್ಷಿತ್ ಅವರು ತಡೀತಾ ಇದ್ದಾರೆ. ಸೊ ಏನೋ ವಾದ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದರ ನಂತರ ಏನಪ್ಪ ಆಗುತ್ತೆ ಅಂದರೆ, ಸೊ ಯಾರಿಗೆಲ್ಲ ರ್ಯಾಂಕಿಂಗ್ ಕೊಟ್ಟಿದ್ದಾರೆ, ಯಾರಿಗೆ ಮೊದಲನೇ ಸ್ಥಾನ, ಯಾರಿಗೆ ಕೊನೆ ಸ್ಥಾನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇ ಸ್ಥಾನ ಕಾವ್ಯ ಅವರು ಕೊಟ್ಟಿದ್ದಾರೆ, ಎರಡನೇ ಸ್ಥಾನ ಗಿಲ್ಲಿ ಅವರು ಕೊಟ್ಟಿದ್ದಾರೆ, ಮೂರನೇ ಸ್ಥಾನ ಅಶ್ವಿನಿ ಅವ್ರಿಗೆ, ನಾಲ್ಕನೇ ಸ್ಥಾನ ರಕ್ಷಿತಾ ಅವ್ರಿಗೆ, ಐದನೇ ಸ್ಥಾನ ಅಭಿಷೇಕ್ ಅವ್ರಿಗೆ, ಆರನೇ ಸ್ಥಾನ ರಘು ಅವ್ರಿಗೆ, ಏಳನೇ ಸ್ಥಾನ ಸ್ಪಂದನ ಅವ್ರಿಗೆ, ಎಂಟನೇ ಸ್ಥಾನ ರಾಶಿಕಾ ಅವ್ರಿಗೆ, ಒಂಬತ್ತನೇ ಸ್ಥಾನ ಲೈಕ್ ಧ್ರುವಂತ್ ಅವ್ರಿಗೆ, 10ನೇ ಸ್ಥಾನ ಸೂರಜ್ ಅವ್ರಿಗೆ ಹಾಗೂ 11ನೇ ಸ್ಥಾನ ಮಾಳು ಅವ್ರಿಗೆ. ವೀಕ್ಷಕರೇ, ಕಾವ್ಯ ಹಾಗೂ ಗಿಲ್ಲಿ ನಡುವೆ ಏನೆಲ್ಲ ಫ್ರೆಂಡ್ಶಿಪ್ ಇತ್ತು ಅದು ಲೈಕ್ ಮುರಿದೋಗಿದೆ ಅನ್ಕೋತೀನಿ. ಏನಕ್ಕಪ್ಪ ಅಂದರೆ ಲೈಕ್ ರಾತ್ರಿ ಹಿಂಸೆ ಮಾಡ್ತಾ ಇರ್ತಾರೆ ಗಿಲ್ಲಿ ಅವರು ಗುಡ್ ನೈಟ್ ಹೇಳು ಅಂತ, ಆದರೆ ಕಾವ್ಯ ಅವರು ಹೇಳ್ತಾರಲ್ಲ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.